ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ರು ಬಂದ್ಬಿಟ್ಟು ಡಿ ಬಾಸ್ ಬಗ್ಗೆ ವಿಡಿಯೋ ಮಾಡಿ, ಡಿ ಬಾಸ್ ಬಗ್ಗೆ ಅಭಿಪ್ರಾಯ ಹೇಳಿ ಅಂತ ಹೇಳ್ತಿರಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ. ಏನು ಅಂತ ಹೇಳಿ? ನಮ್ ಬಾಸು ಕೊಲೆಗಡ್ಕ ಅಂತನ? ಇಲ್ಲ ಯಾರಿಗೋಸ್ಕರನೂ ಒಬ್ಬ ಸಾಮಾನ್ಯ ವ್ಯಕ್ತಿನ ಕೊಲೆ ಮಾಡಿದ್ರು, ಅಭಿಮಾನಿನ ಕೊಲೆ ಮಾಡಿದ್ರು ಅಂತ ಹೇಳ? ಇಲ್ಲ, ಅವ್ರು ಮಾಡಿರೋದು ಕೊಲೆ ಆಗಿರ್ಬೋದು, ಅವ್ರನ್ನ ಯಾವುದೇ ಜೈಲಿಗೂ ಹಾಕಂಗಿಲ್ಲ, ಆ ಕಾನೂನು ಇರಬಾರ್ದು ಅಂತ ಹೇಳ. ಅವ್ರು ಮಾಡಿರೋದು ತಪ್ಪೆ, ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ಅವರು ಅಂತಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಲೇಬೇಕು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗಬಾರ್ದು. ಎಲ್ರಿಗೂ ಸಮಾನತೆ ಇರಬೇಕು. ಅವ್ರ ಶಿಕ್ಷೆ ಆಗೇ ಆಗತ್ತೆ. ಹಾಗಂತ ಅವ್ರು ಮಾಡಿರೋ ಒಂದು ತಪ್ಪಿಂದ ಅವ್ರು ಮಾಡಿರೋ ಅಷ್ಟು ಒಳ್ಳೆ ಕೆಲಸಗಳು ಮರೆಯಾಗಿ ಹೋಗಲ್ಲ. ಹಾಗಂತ ಅಷ್ಟು ಒಳ್ಳೆ ಕೆಲಸಗಳು ಮಾಡಿದ್ರು ಅಂತ ಈ ತಪ್ಪು ಸರಿಯಾಗಲ್ಲ. ಅವ್ರಿಗೆ ಶಿಕ್ಷೆ ಆಗ್ಲಿ, ಶಿಕ್ಷೆ ಆಗ್ಲೇಬೇಕು. ಮತ್ತಿನ್ನೇನು, ಶಿಕ್ಷೆ ಆಗಿ ಹೊರಗ್ ಬರ್ತಾರೆ ಜನ, ಅದೇ ರೀತಿ ಅವ್ರನ್ನ ಮೆರೆಸ್ತಾರೆ. ಸಿಂಪಲ್ ಅಷ್ಟೇ, ಬೇರೆ ಏನೂ ಇಲ್ಲ. ಆದ್ರೆ ಮೀಡಿಯಾದ ಹತ್ರ ಕೇಳೋದೊಂದೇ, ಈ ವಿಷಯದಲ್ಲಿ ನೀವು ಇಷ್ಟೊಂದು ಮನದಾಳದ ಮಾತನ್ನೆಲ್ಲ ಹೇಳ್ತಾ ಇದೀರಾ, ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಾ, ಇಷ್ಟೇ ಇಂಟ್ರೆಸ್ಟ್ soujanya ಕೇಸಲ್ಲಿ ಯಾಕಿಲ್ಲ? ಹನ್ನೆರಡು ವರ್ಷ ಆಯ್ತು ಅವಳನ್ನ ರೇಪ್ ಮಾಡಿ, ಅವಳನ್ನ ಸಾಯಿಸಿ, ಬರ್ಬರವಾಗಿ ಸಾಯಿಸಿದ್ರು ರೇಪ್ ಮಾಡಿ. ಅದರ ಬಗ್ಗೆ ಯಾವ ಮೀಡಿಯಾಗಳು ಮಾತಾಡಲ್ಲ, ಯಾಕೆ ಅಂತ ಇದುವರೆಗೂ ನಮಗ್ ಗೊತ್ತಾಗಿಲ್ಲ. ಓ, ನಿಮಗ್ ದೊಡ್ಡವ್ರ ಸಪೋರ್ಟ್ ಇಲ್ವಾ ಆ ವಿಷಯದಲ್ಲಿ? ಆ ದುಡ್ಡು ಬರ್ತಾ ಇದೆಯಾ? ಓಹೋ, ಆಗಿರ್ಬೋದು. ಹ್ಮ್, ನಾವು ಬಿಡಿ, ನಾವು ಸಾಮಾನ್ಯ ಮನುಷ್ಯರು, ನಾವು ನಿಮ್ಮನ್ನ ಕೇಳಕ್ಕಾಗತ್ತಾ? ಇಲ್ಲ. ಹ್ಮ್, ಇರ್ಲಿ. ಜೈ.